ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಮಂಗಳೂರಿನಲ್ಲಿ ಇವಾಗ ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ವೈರಲ್ ಆಗ್ತಾ ಇದೆ. ಆಪರೇಷನ್ ಟೈಗರ್ ಅನ್ನುವಂತಹ ಒಂದು ವಿಚಾರ. ಆಪರೇಷನ್ ಟೈಗರ್ ಅಂದ್ರೆ ಎಲ್ಲರೂ ಕೇಳಿರ್ತೀರಾ. ಮಂಗಳೂರು ಮಹಾನಗರ ಪಾಲಿಕೆ ನಗರದ ಬೀದಿ ಬೀದಿಗಳಲ್ಲಿರುವ ಬಡ ವ್ಯಾಪಾರಿಗಳ ಅಂಗಡಿ ಮುಗ್ಗಟ್ಟುಗಳನ್ನು JCB ಮುಖಾಂತರ ಪುಡಿಗೈಯುವುದನ್ನೇ ಆಪರೇಷನ್ ಟೈಗರ್ ಅಂತ ಹೇಳ್ತಾರೆ. ಈ ಒಂದು ವ್ಯವಸ್ಥೆಯು ಮಂಗಳೂರಿನ ಬಿಜೆಪಿ ಅಧಿಕಾರದಲ್ಲಿರುವಂತಹ ನಗರ ಪಾಲಿಕೆಗಳಲ್ಲಿ ಹೆಚ್ಚಾಗಿ ಹೆಚ್ಚು ಕ್ರೂರತೆಯಿಂದ ನಡೆಯುತ್ತೆ ಅನ್ನೋದು ವಿಷಾದನೀಯವಾದಂತಹ ಒಂದು ಸಂಗತಿ. ಮಂಗಳೂರು ಮಹಾನಗರ ಪಾಲಿಕೆಯು ನಗರದ ಬಡ ಬೀದಿ ಬದಿ ವ್ಯಾಪಾರಿಗಳ 30ಕ್ಕೂ ಹೆಚ್ಚು ಕೈಗಾಡಿ ಅಂಗಡಿಗಳನ್ನ JCB ಬಳಸಿ ಪುಡಿಗೈತಾ ಇದೆ, ಪುಡಿಗೈದಾಗಿದೆ. ಬಡಪಾಯಿ ಬದುಕುಗಳ ಮೇಲೆ ಬುಲ್ಡೋಸರ್ ಹಾರಿಸಿದ ಬಿಜೆಪಿ ಆಡಳಿತವಿರುವ ನಗರ ಪಾಲಿಕೆಯು ಈ ಕಾರ್ಯಾಚರಣೆಯನ್ನ ಆಪರೇಷನ್ ಟೈಗರ್ ಎಂಬ ಹೆಸರನ್ನಿಟ್ಟುಕೊಂಡು ಸಂಭ್ರಮಿಸ್ತಾ ಇದೆ. ಭ್ರಷ್ಟಾಚಾರದ ಕೂಪವಾಗಿರುವಂತಹ ನಗರ ಪಾಲಿಕೆಯ ಆಡಳಿತವು 6 ತಿಂಗಳಿಗೊಮ್ಮೆ ನಡೆಸುವ ವಿನೋದವೆಂಬಂತೆ ಬಡಪಾಯಿ ವ್ಯಾಪಾರಿಗಳ ಬದುಕಿನೊಂದಿಗೆ ಆಡುವ ಚೆಲ್ಲಾಟವನ್ನು ಯಾವುದೇ ಕಾರಣಕ್ಕೂ ನ್ಯಾಯೀಕರಿಸಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಬಡ ಹೊಟ್ಟೆಗಳ ಮೇಲಿನ ಈ ಏಕಪಕ್ಷೀಯ ದಾಳಿಯನ್ನ ನಾಗರಿಕ ಸಮಾಜವು ಒಕ್ಕೊರಳಿನಿಂದ ಖಂಡಿಸಬೇಕಾದಂತಹ ಒಂದು ಅನಿವಾರ್ಯ ಪರಿಸ್ಥಿತಿ ನಮ್ಮ ಮುಂದಿದೆ. ಇನ್ನು ಅಲ್ಲಿನ ಹೆಚ್ಚು ಇಂಟ್ರೆಸ್ಟಿಂಗ್ ಮ್ಯಾಟರ್ ಏನಪ್ಪಾ ಅಂದ್ರೆ, ಬುಲ್ಡೋಸರ್ ಚಲಿಸಿದ ಮಣ್ಣುಗುಡ್ಡೆ ಸುತ್ತಮುತ್ತಲಿನ ರಸ್ತೆಗಳಲ್ಲಿ ಇದೇ ನಗರ ಪಾಲಿಕೆಯು ಸ್ಥಳೀಯ ಶಾಸಕ ಹಾಗೂ ಅವರ ಆಪ್ತರ ಸಂಪೂರ್ಣ ಉಸ್ತುವಾರಿಯಲ್ಲಿ ವರ್ಷಕ್ಕೊಮ್ಮೆ ಶ್ರೀಮಂತರ ಫುಡ್ ಫೆಸ್ಟಿವಲ್ ಅನ್ನ ಹಮ್ಮಿಕೊಳ್ಳುತ್ತೆ. ಅದಕ್ಕೆ ನಗರ ಪಾಲಿಕೆಯು ಅನುಮತಿಯನ್ನು ಕೂಡ ಕೊಡುತ್ತೆ. ಆರ್ಥಿಕವಾಗಿ ಬಲಿಷ್ಠವಿರುವಂತಹ ಹೆಸರುವಾಸಿ ಹೋಟೆಲ್ಗಳಿಗೆ, ಶೃಂಖಲೆಗಳಿಗೆ, ಇತರ ಆದಾಯ ಮಾರ್ಗಗಳಿದ್ದುಕೊಂಡು ಅಡುಗೆಯನ್ನ ಹವ್ಯಾಸವನ್ನಾಗಿ ಮಾಡಿಕೊಂಡವರಿಗೆ, ಆಹಾರಕ್ಕೆ ಸಂಬಂಧಿಸಿ ಸಾಮಾಜಿಕ ಜಾಲತಾಣಗಳಲ್ಲಿ ಸೆಲೆಬ್ರಿಟಿಗಳಾದವರಿಗೆ ಈ ಫುಡ್ ಫೆಸ್ಟಿವಲ್ನಲ್ಲಿ ಮಣೆ ಹಾಕಲಾಗುತ್ತೆ. ಈ ಸಂದರ್ಭದಲ್ಲಿ ಆಹಾರದ ಗುಣಮಟ್ಟ, ಶುಚಿತ್ವ, ವೇಸ್ಟ್ ಮ್ಯಾನೇಜ್ಮೆಂಟಿನ ಬಗ್ಗೆ ಯಾರು ಕೇಳಲಿಕ್ಕೆ ಯಾರು ಅಲ್ಲಿ ಇರೋದಿಲ್ಲ, ಯಾವ ನಗರ ಪಾಲಿಕೆಯೂ ಇರುವುದಿಲ್ಲ, ಯಾವ ಸರ್ಕಾರನೂ ಅಲ್ಲಿ ಇರೋದಿಲ್ಲ. ಫೆಸ್ಟಿವಲ್ ದಿನಗಳಲ್ಲಿ ಮಣ್ಣುಗುಡ್ಡೆ, ಲೇಡಿ ಹಿಲ್ ನಿವಾಸಿಗಳ ಬವಣೆಯಂತೂ ಹೇಳತಿರು, ಅರ್ಥಾತ್ ದಿಗ್ಬಂಧನಲ್ಲಿರ್ಬೇಕಾದಂತಹ ಒಂದು ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗುತ್ತೆ. ಆದರೆ ಎಲ್ಲ ಸರಿಯಾಗಿದ್ರೆ ಫುಡ್ ಫೆಸ್ಟಿವಲ್ನಂತಹ ಸಂಗತಿಗಳನ್ನ ಆಯೋಜಿಸುವುದರಲ್ಲಿ ಯಾವುದೇ ತಪ್ಪಿಲ್ಲ. ಆದರೆ ನಡು ರಸ್ತೆಯಲ್ಲೇ ಫುಡ್ ಫೆಸ್ಟಿವಲ್ ನಡೆಸಿ ಶ್ರೀಮಂತ ವ್ಯಾಪಾರಿಗಳಿಗೆ ಲಕ್ಷಾಂತರ ಲಾಭ ಗಿಟ್ಟಿಸಿಕೊಡುವ ನಗರ ಪಾಲಿಕೆಯು ದಿನಕ್ಕೆ 300-500 ರೂಪಾಯಿಗಳನ್ನ ದುಡಿದು ಕುಟುಂಬ ನಡೆಸುವ ಬಡ ವ್ಯಾಪಾರಿಗಳನ್ನ ಉಪವಾಸ ಕೂರುವಂತೆ ಮಾಡುವುದು ಅದು ನ್ಯಾಯಸಮ್ಮತವೂ ಅಲ್ಲ, ಅದನ್ನು ಒಪ್ಪುವಂತಹ ಒಂದು ವಿಚಾರವೂ ಖಂಡಿತ ಅಲ್ಲ.
ಬಡವರು ಯಾವತ್ತೂ ಕೂಲಿ ಕಾರ್ಮಿಕರಾಗಿ ಅಥವಾ ಇನ್ನೊಬ್ಬರ ಕೈ ಕೆಳಗೆ ದುಡಿದುಕೊಂಡೇ ಜೀವನ ನಡೆಸಬೇಕು ಅನ್ನುವಂತಹ ಒಂದು ಸಿದ್ಧಾಂತದಲ್ಲಿದ್ದಂತೆ ಈ ಒಂದು ನಗರ ಪಾಲಿಕೆ. ಯಾಕಂತಂದ್ರೆ ಒಂದು ಬಡ ಸಮಾಜ ತಮ್ಮ ಕೈಲಾದಂತಹ ಮಟ್ಟಿನಲ್ಲಿ ಒಂದು ವ್ಯಾಪಾರವನ್ನ ನಡೆಸಬೇಕು ಅಂದ್ರೆ ಅದಕ್ಕೆ ಸಾವಿರಾರು ವಿಘ್ನಗಳೇ ರಾಶಿ ಇರುತ್ತೆ. ಅದಕ್ಕೆ ಸಾವಿರಾರು ವಿಘ್ನಗಳ ರಾಶಿಯೇ ಎದುರಾಗುತ್ತೆ. ಇದುವರೆಗೂ ರಾಜ್ಯದಲ್ಲಿ, ಕೇಂದ್ರದಲ್ಲಿ ಎಲ್ಲ ಕಡೆ ಬಂದಂತಹ ಎಲ್ಲ ಸರ್ಕಾರಗಳು ಬಡವರ ಪರವಾಗಿ ಇಂತಹ ಕಾರ್ಯಗಳಲ್ಲಿ ನಿಂತಿರುವುದು ಬಹಳಷ್ಟು ಅಪರೂಪ. ನಾವಿಲ್ಲಿ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಬಹಳಷ್ಟು ನಿಷ್ಠೂರವಾಗಿ, ನಿಕೃಷ್ಟವಾಗಿ ಆ ಒಂದು ಏನು ಬವಣೆಯಲ್ಲಿರುವಂತಹ ಗೂಡಂಗಡಿಗಳನ್ನ ಯಾವ ರೀತಿಯಲ್ಲಿ ಬುಲ್ಡೋಸರ್ ಹರಿಸಿ ನಾಶಪಡಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಡಿಯೋ ತುಣುಕನ್ನ ನಾವಿಲ್ಲಿ ನೋಡ್ಬೋದು. ಸರ್ಕಾರಗಳು ಅಧಿಕಾರಕ್ಕೆ ಬರುವ ಮೊದಲು ಜನಸಾಮಾನ್ಯರಿಗೆ ಭರವಸೆಗಳ ಮಹಾಪೂರವನ್ನೇ ನೀಡುತ್ತೆ. ಅದರಲ್ಲಿ ಇಂತಹ ಒಂದು ಗೂಡಂಗಡಿಗಳಿರ್ಬೋದು, ಕೈಗಾಡಿಗಳಿರ್ಬೋದು, ಇವೆಲ್ಲವೂ ಬಡವರ 5 ಸ್ಟಾರ್ ಹೋಟೆಲ್ಗಳು ಅಂತಾನೆ ಹೇಳ್ಬೋದು. ಅವರಿಗೆ ದಿನಕ್ಕೆ ಇದರಿಂದಾಗಿ ಸಾವಿರನೋ 500 300 ಸಿಗುವಂತಹ ಒಂದು ಸಂದರ್ಭಗಳನ್ನ ಇಲ್ಲವಾಗಿಸುವಂತಹ ಮಂಗಳೂರು ನಗರ ಪಾಲಿಕೆಯ ಈ ಒಂದು ಪ್ರಯತ್ನದ ವಿರುದ್ಧ ನಾವೆಲ್ಲರೂ ಒಂದಾಗಲೇಬೇಕು. ನಾವ್ಯಾರು ಈ ಒಂದು ವಿಚಾರವನ್ನ ಖಂಡಿಸದೆ ಹೋದ್ರೆ ಮುಂದಿನ ದಿನಗಳಲ್ಲಿ ಯಾವ ಒಬ್ಬ ಬಡವನು ಒಂದು ಸಮಾಜದಲ್ಲಿ ತಲೆ ಎತ್ತಿ ನಿಲ್ಬೇಕಾದಂತಹ ಒಂದು ಪರಿಸ್ಥಿತಿಯಲ್ಲಿ ಇರಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಸ್ನೇಹಿತರೆ, ಈ ಒಂದು ವಿಚಾರವಾಗಿ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.